Ranya Rao ಮೂರು ತಿಂಗಳ ಹಿಂದೆಯಷ್ಟೇ ಹೆಸರಾಂತ ರಾಜಕೀಯ ಕುಟುಂಬದ ಸಂಬಂಧಿ ಜೊತೆ ಮದುವೆಯಾಗಿದ್ಲು. ಸಿನಿಮಾ ರಂಗದಲ್ಲೂ ಹೆಸರು ಮಾಡಿದ್ಲು. ಆದ್ರೆ ಮಾಡಬಾರದ ಕೆಲಸ ಮಾಡಿ ಇದೀಗ ಕಂಬಿ ಹಿಂದೆ ಸೇರಿದ್ದಾಳೆ. ರನ್ಯಾಳ ಗೋಲ್ಡ್ ಬೆಲ್ಟ್ ರಹಸ್ಯಗಳು ಬಗೆದಷ್ಟು ಬಯಲಾಗ್ತಾ ಇದೆ. ರನ್ಯಾ ಮೊನ್ನೆಯಷ್ಟೇ ಹದಿನಾಲ್ಕು ಪಾಯಿಂಟ್ ಎರಡು ಕೆಜಿ ತೂಕದ ಚಿನ್ನದ ಬಿಸ್ಕತ್ಗಳನ್ನ ಸ್ಮಗ್ಲಿಂಗ್ ಮಾಡುವ ಹೊತ್ತಿಗೆ ಡಿಆರ್ಐ ಅಧಿಕಾರಿಗಳ ಕೈಗೆ ತಗ್ಲಾಕೊಂಡಿದ್ದಾರೆ. ನಿನ್ನೆಯಷ್ಟೇ ರನ್ಯಾಳನ್ನ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸಿದ್ದು ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ. ರನ್ಯಾ ಬಂಧನದ ಬಳಿಕ ಲ್ಯಾವೆಲ್ಲಿ ರಸ್ತೆಯ ನಂದವಾಣಿ ಮ್ಯಾನ್ಷನ್ನಲ್ಲಿರುವ ಆಕೆಯ ಫ್ಲಾಟ್ನಲ್ಲಿ ಐದಕ್ಕೂ ಹೆಚ್ಚು ಅಧಿಕಾರಿಗಳು ಪರಿಶೀಲಿಸಿದ್ದು ಬರೋಬ್ಬರಿ ಮೂರು ದೊಡ್ಡ ಪೆಟ್ಟಿಗೆ ತೆಗೆದುಕೊಂಡು ಹೊರ ನಡೆದಿದ್ದಾರೆ. ಏರ್ಪೋರ್ಟ್ನಲ್ಲಿ ಸಿಕ್ಕ ಹದಿನಾಲ್ಕು ಪಾಯಿಂಟ್ ಎರಡು ಕೆಜಿ ಚಿನ್ನದ ಜೊತೆಗೆ ರನ್ಯಾ ಮನೆಯಲ್ಲಿ ಸುಮಾರು ಎರಡು ಪಾಯಿಂಟ್ ಆರು ಏಳು ಕೋಟಿ ನಗದು ಹಾಗೂ ಎರಡು ಪಾಯಿಂಟ್ ಸೊನ್ನೆ ಆರು ಕೆಜಿ ಚಿನ್ನ ಪತ್ತೆಯಾಗಿದೆ ಅಂತ ಡಿಆರ್ಐ ಮಾಧ್ಯಮ ಪ್ರಕಟಣೆ ಹೊರಡಿಸಿದೆ.
ಆಕೆ ಮಾರ್ಚ್ ಮೂರು ಎರಡು ಸಾವಿರದ ಇಪ್ಪತ್ತೈದರಂದು Dubai ನಿಂದ ಬೆಂಗಳೂರಿಗೆ ಎಮಿರೇಟ್ಸ್ ವಿಮಾನದಲ್ಲಿ ಆಗಮಿಸಿದ್ಲು. ಏರ್ಪೋರ್ಟ್ನಲ್ಲಿ ಚಿನ್ನ ಪತ್ತೆ ಬಳಿಕ ಡಿಆರ್ಐ ಅಧಿಕಾರಿಗಳು ಆಕೆ ತನ್ನ ಪತಿ ಜೊತೆ ವಾಸವಿರುವ ಬೆಂಗಳೂರಿನ ಲ್ಯಾವೆಲ್ಲೆ ರೋಡ್ನ ಮನೆಯಲ್ಲೂ ತಪಾಸಣೆ ನಡೆಸಿದ್ರು. ಶೋಧದ ವೇಳೆ ಎರಡು ಕೋಟಿ ಆರು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣ ಹಾಗೂ ಎರಡು ಕೋಟಿ ಅರವತ್ತೇಳು ಲಕ್ಷ ರೂಪಾಯಿ ಮೌಲ್ಯದ ನಗದು ಪತ್ತೆಯಾಗಿದೆ.
ರನ್ಯಾ ಮೂರು ತಿಂಗಳ ಹಿಂದೆಯಷ್ಟೇ ರಾಜ್ಯದ ಹೆಸರಾಂತ ರಾಜಕೀಯ ಕುಟುಂಬದ ಸಂಬಂಧಿಕರಲ್ಲೇ ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಅದ್ಧೂರಿಯಾಗಿ ಮದುವೆಯಾಗಿದ್ರು. ಮದುವೆಯಾಗಿ ಮೂರೇ ಮೂರು ತಿಂಗಳಿಗೆ ಸ್ಮಗ್ಲಿಂಗ್ ಇಳಿದು ಕಂಬಿ ಹಿಂದೆ ಸೇರಿದ್ದಾರೆ. ಇನ್ನು ನಟಿ ರನ್ಯಾ ಬಂಧನ ಪ್ರಕರಣ ಸಂಬಂಧ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಪ್ರತಿಕ್ರಿಯಿಸಿದ್ದು ಹೀಗೆ.
ನಮ್ಮ ಡಿ ಜಿ ಪಿ ಅವರ ಮಗಳು ಅದರಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಿ ಏನು ಬರ್ತಾ ಇದೆ, ಅದರ ಬಗ್ಗೆ ಡಿ ಆರ್ ಐನವರು ಕಂಪ್ಲೀಟಾಗಿ ಇನ್ವೆಸ್ಟಿಗೇಷನ್ ಮಾಡೋವರೆಗೂ ಕೂಡ ನಮಗೆ ಯಾವುದೇ ಮಾಹಿತಿಯನ್ನು ಅವರು ಇಲ್ಲಿವರೆಗೂ ಶೇರ್ ಮಾಡಿಲ್ಲ. ನಮಗೆ ಒಂದಿಷ್ಟು ಸ್ಪೆಕ್ಯುಲೇಷನ್ನು ಮತ್ತು ನಮ್ಮ ಪೊಲೀಸ್ನವರು ತಗೊಂಡಂಥ ಇನ್ಫಾರ್ಮೇಷನ್ ಆಧಾರದ ಮೇಲೆ ಅಷ್ಟೇ ನಾವು ಗೊತ್ತಿರೋದು ಬಿಟ್ಟರೆ ಡಿ ಆರ್ ಐನವರು ನಮ್ಮವರ ಜೊತೆಯಲ್ಲಿ ಯಾವುದನ್ನು ಶೇರ್ ಮಾಡಿಲ್ಲ.
ಇದೊಂದೇ ವರ್ಷದಲ್ಲಿ ರನ್ಯಾ ಹತ್ತಕ್ಕೂ ಹೆಚ್ಚು ಅಂತಾರಾಷ್ಟ್ರೀಯ ಪ್ರಯಾಣ ಮಾಡಿದ್ದಾರೆ. ಹದಿನೈದು ದಿನಗಳಲ್ಲಿ ನಾಲ್ಕು ಬಾರಿ ರನ್ಯಾ Dubai ಗೆ ಹಾರಿದ್ರು. ಇದರಿಂದಲೇ ಡಿಆರ್ಐ ಅಧಿಕಾರಿಗಳಿಗೆ ಅನುಮಾನ ಬಂದಿತ್ತು. ರನ್ಯಾ ಬೆಲ್ಟ್ನಲ್ಲಿ ಚಿನ್ನ ಕಟ್ಟಿಕೊಂಡು ಪ್ರಯಾಣಿಸ್ತಾ ಇದ್ರು. ಅಲ್ಲದೆ ಮೈಗೆ ಗಮ್ಮಂಟಿಸ್ಕೊಂಡು ಚಿನ್ನವನ್ನ ಅದಕ್ಕೆ ಅಂಟಿಸ್ಕೊಂಡಿದ್ರು. ಯಾರಿಗೂ ಅನುಮಾನ ಬಾರದಂತೆ ರನ್ಯಾ ವರ್ತಿಸ್ತಾ ಇದ್ರು. ಈ ಬಗ್ಗೆ ಮೊದಲೇ ಮಾಹಿತಿ ಪಡೆದುಕೊಂಡಿದ್ದ ಡಿಆರ್ಐ ಅಧಿಕಾರಿಗಳು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ರನ್ಯಾ ಈ ಪ್ರಕರಣದಲ್ಲಿ ಕೇವಲ ಚಿನ್ನ ಸಾಗಾಟವಷ್ಟೇ ಮಾಡ್ತಾ ಇದ್ರು. ಗೋಲ್ಡ್ ಸಾಗಾಟದಲ್ಲಿ ನಾಲ್ಕು ಪರ್ಸೆಂಟ್ ಹಣ ಸಿಗ್ತಾ ಇತ್ತಂತೆ. ಹೀಗಾಗಿ Dubai ನಿಂದ ಬೆಂಗಳೂರಿನವರೆಗೆ ಗೋಲ್ಡ್ ಸಾಗಿಸ್ತಾ ಇದ್ರು. ಈ ಬಾರಿ ಗೋಲ್ಡ್ ಸಾಗಿಸಿದ್ರೆ ಐವತ್ತು ಲಕ್ಷ ಹಣ ಸಿಗ್ತಾ ಇತ್ತು. ಇದರಲ್ಲಿ ನಟಿಯಷ್ಟೇ ಅಲ್ಲ, ಹಲವು ದೊಡ್ಡ ದೊಡ್ಡ ವ್ಯಕ್ತಿಗಳು ಭಾಗಿಯಾಗಿರುವುದು ಕಂಡು ಬಂದಿದೆ. Kiran, TV nine, Bengaluru.